ನಿನ್ನ.
ಏನು ರೀ?
ನೋಡ್ಬ್ಯಾಡ ನೋಡ್ಬ್ಯಾಡ ನನ್ನ. ನೋಡಿದ್ರೆ ಬಡಿತಾರೆ ನಿನ್ನ, ನಿನಗಾಗಿ ಕಟ್ಟ್ಯಾರ ನನ್ನ. ಹಂಗಂದ್ರೆ ಏನು ಅರ್ಥ ಬೇಕಲ್ಲ ಅದಕ್ಕೆ.
ಬೇಕು ಬೇಕು.
ನೋಡ್ಬ್ಯಾಡ ನೋಡ್ಬ್ಯಾಡ ನನ್ನ, ನೋಡಿದ್ರೆ ಬಡಿತಾರೆ ನಿನ್ನ, ನಿನಗಾಗಿ ಕಟ್ಟ್ಯಾರ ನನ್ನ. ನೆಲವು.
ಇದು ನೆಲವು ಬೆಕ್ಕಿಂದ ಹೇಳೋದು.
ನೆಲವು.
ಹ್ಞೂ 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 ನೆಲವು.
ನೆಲವು ಅಂತದಂತ ಬೆಕ್ಕಿಗೆ. ಹಾಲಿನ ಸ್ವಾರಿ ನೆಲುವಿನ ಮೇಲೆ ಇರ್ತಾವೆ. ಇದು ಬೆಕ್ಕು ನೋಡ್ತಿರ್ತಾವನ್ನ. ನೋಡ್ಬ್ಯಾಡ ನೋಡ್ಬ್ಯಾಡ ನಿನ್ನ ನನ್ನ. ನೆಲವು ಅಂತದ ಬೆಕ್ಕಿಗೆ. ನೋಡಿದ್ರೆ ಬಡಿತಾರೆ ನಿನ್ನ. ಹಾಲು ಕುಡಿದೆ ಅಂತ ನಿನ್ನ ಬಡಿದು ಬಿಡ್ತಾರೆ ಅವರು. ನಿನ್ನ ಸಲಗೆ ನೀನು ಕುಡ್ದು ಗಿಡ್ದಿ ಅಂತ ಅದ್ರ ಸಲ ನನ್ನ ಮ್ಯಾಲೆ ಕಟ್ಟ್ಯಾರ. ಎಲ್ಲ ದೊಡ್ಡ ಇರ್ತಾವಲ್ಲ.
ಅಷ್ಟೇ ಎಷ್ಟು ಅರ್ಥ ಐತೆ ನೋಡ್ರಿ ಅದು.